ಕುಂಭರಾಶಿಯವರಿಗೆ ಹಿಂದೆ ಮಾಡಿರುವಂತಹ ಪುಣ್ಯ ಕಾರ್ಯಗಳು, ಹಿಂದೆ ಮಾಡಿರುವಂಥ ದಾನ ಧರ್ಮಾದಿಗಳ ಶುಭ ಕಾರ್ಯಗಳ ಫಲ ಈ ವರ್ಷ ಅವರಿಗೆ ಪ್ರಾಪ್ತಿಯಾಗ್ತದೆ ವೀಕ್ಷಕರೇ. ಹಿಂದೆ ಮಾಡಿರುವಂಥ ಫಲಾಫಲಗಳು ಈ ಸಾರಿ ಅವರಿಗೆ ಶುಭವನ್ನು ಉಂಟು ಮಾಡ್ತವೆ. ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ, ವ್ಯವಸಾಯದಲ್ಲಿ ಅವರಿಗೆ ಅತ್ಯಂತ ಉತ್ತಮವಾಗಿರುವಂಥ ಗತಿ ಪ್ರಾಪ್ತಿಯಾಗ್ತದೆ. ಸಮಾಜದಲ್ಲಿ ಗೌರವ, ಕೀರ್ತಿಗಳಿಗೆ ಅವರು ಪಾತ್ರರಾಗ್ತಾರೆ. ಅವರು ಎಲ್ಲರಿಂದ ಆಶೀರ್ವಾದವನ್ನು ಪಡ್ಕೊಳ್ತಾರೆ. ವಿಶೇಷವಾಗಿ ಮನೆಯಲ್ಲಿ ಗುರು ಹಿರಿಯರಿಂದ ಮತ್ತು ಸಮಾಜದಲ್ಲಿ ಗುರು ಹಿರಿಯರಿಂದ ಅವರಿಗೆ ದಿವ್ಯವಾಗಿರುವಂಥ ಅನುಗ್ರಹ ಪ್ರಾಪ್ತಿಯಾಗ್ತದೆ. ಹೀಗೆ ಪ್ರಾಪ್ತಿಯಾಗಿರುವಂತಹ ಅವರ ಅನುಗ್ರಹದಿಂದಲೇ ಇವರು ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಪಡೀತಾರೆ. ಈ ರಾಶಿಯಲ್ಲಿರುವಂಥವರ ಮಕ್ಕಳಿಗೆ ಉನ್ನತವಾಗಿರುವಂತಹ ಗತಿ ಪ್ರಾಪ್ತಿ ಆಗ್ತದೆ. ಅವರು ಯಶಸ್ಸನ್ನು ಗಳಿಸ್ತಾರೆ. ಈ ರಾಶಿಯವರಿಗೆ ಧನ ನಷ್ಟವಾಗುವಂತಹ ಯೋಗಗಳು ಕೂಡ ಆವಾಗವಾಗ ಇರೋದ್ರಿಂದ, ಶನಿಯ ಪ್ರಭಾವ ಅವರಿಗೆ ಆಗೋದ್ರಿಂದ ಶನಿಯ ಅನುಗ್ರಹ ಅವರಿಗೆ ಆಗಬೇಕಾಗ್ತದೆ. ಹಾಗಾಗಿ ಇವರು ಸಾಧ್ಯವಾದಷ್ಟು ಶನಿವಾರಕ್ಕೊಮ್ಮೆ ಶನಿಯ ದರ್ಶನವನ್ನು, ಶನಿವಾರಕ್ಕೊಮ್ಮೆ ಹನುಮಂತನ ದರ್ಶನವನ್ನು, ಆನಂತರ ಹನುಮಾನ್ ಚಾಲೀಸಾ ಪಠಣೆಯನ್ನು ಮಾಡುವುದರ ಮುಖಾಂತರವಾಗಿ, ಆನಂತರ ಅತ್ಯಂತ ಉತ್ತಮವಾಗಿರುವಂತಹ ದೇವಸ್ಥಾನಗಳಿಗೆ ಹೋಗಿ, ಶಿವಾಲಯಗಳಿಗೆ ಹೋಗಿ ರುದ್ರಾಭಿಷೇಕವನ್ನು ಮಾಡುವುದರಿಂದಲೂ ಕೂಡ ಈ ಧನ ನಷ್ಟವನ್ನು ಇವರು ಪರಿಹಾರ ಮಾಡಿಕೊಳ್ಬಹುದು. ಈ ರಾಶಿಯವರಿಗೆ ಅತ್ಯಂತ ಭಯವನ್ನು ಅನುಭವಿಸಬೇಕಾಗಿರುವಂಥ ಪ್ರಸಂಗಗಳು ಎದುರಾಗ್ತವೆ. ತಮ್ಮ ಸ್ವಂತ ಪುತ್ರರಿಂದಲೇ ಇವರಿಗೆ ಪೀಡೆ ಆಗ್ತದೆ. ಆನಂತರ ಅತಿಯಾದ ಸ್ಪೀಡ್ ವಾಹನ ಚಲಾವಣೆಯಿಂದ ಇವರಿಗೆ ಅಲ್ಲಲ್ಲಿ ಅಪಘಾತಗಳಾಗುವಂತಹ ಸಾಧ್ಯತೆಗಳಿರ್ತವೆ. ಹಾಗಾಗಿ ಕುಂಭರಾಶಿಯವರು ವಾಹನ ಚಾಲನೆ ಮಾಡುವಂಥ ಸಂದರ್ಭದಲ್ಲಿ ಜಾಗ್ರತೆಯಾಗಿ ವಾಹನವನ್ನು ನಿಧಾನವಾಗಿ ಚಲಿಸುವಂಥ ಪ್ರಯತ್ನವನ್ನು ಮಾಡಬೇಕು.